ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಎಂಬತ್ತೆಂಟು. ಈಗ ಧೃತಿ ಹೇಳ್ತಾ ಇರೋದು ಕೂಡ ಸರಿ ಅಂತ ಅನ್ನಿಸ್ತು ಕಾವ್ಯಾಗೆ. ಧೃತಿ ಹತ್ರ ಬಂದೋಳು ಅವಳ ಕೆನ್ನೆನ ಮೃದುವಾಗಿ ಮುಟ್ಟಿ ಸವರಿ, ಸಾರಿ ಧೃತಿ, ವಿಷಯನ ಪೂರ್ತಿಯಾಗಿ ತಿಳಿದೆ ದುಡುಕಿ ನಿನ್ನ ಕೆನ್ನೆಗೆ ಹೊಡೆದುಬಿಟ್ಟೆ, ಕ್ಷಮಿಸು ಅಂತ ಕೇಳಿದ್ಲು ಕಾವ್ಯ. ಮುಂದೆ ಮಾರನೇ ದಿನ ಧೃತಿ ಎಂದಿನಂತೆ ಆಫೀಸ್ಗೆ ಹೋಗಿದ್ಲು. ಹನ್ನೊಂದು ಗಂಟೆಗೆ ಟೀ ಟೈಮ್ ಆಗಿದ್ರಿಂದ ಟೀ ಕುಡಿಯೋಕೆ ಆಫೀಸ್ನ ಕೆಫಿಟೇರಿಯಾ ಕಡೆ ಹೋಗಿದ್ಲು ಧೃತಿ. ಅವಳು ವಾಪಸ್ ಅವಳ ಕ್ಯಾಬಿನ್ಗೆ ಬಂದಾಗ ಯಾರೋ ಲೇಡಿ ಅವಳ ಕ್ಯಾಬಿನ್ನಲ್ಲಿ ಕೂತಿದ್ರು. ಯಾರಿದು ಅಂತ ಅನುಮಾನದಲ್ಲೇ, ಎಕ್ಸ್ಕ್ಯೂಸ್ ಮಿ ಮೇಡಮ್, ಯಾರು ನೀವು ಅಂತ ಕೇಳಿದ್ಲು ಧೃತಿ. ಓಹ್, ನೀನೇನಾ ಧೃತಿ ಅಂತ ಆ ಲೇಡಿ ಕೇಳಿದ್ರು. ಹೌದು ನಾನೇ, ಬಟ್ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ಲು ಧೃತಿ. ಹ್ಞೂ, ನಿಂಗೆಲ್ಲಿ ಗೊತ್ತಾಗಬೇಕು ನಾನು ಯಾರು ಅಂತ? ಈ ಆಫೀಸಲ್ಲಿ ನಿನ್ನ ಕೆಲಸ ಮಾತ್ರ ನೀನು ನೋಡ್ಕೊ ಮಿಸ್, ಈ ಆಫೀಸ್ ಬಾಸ್ ಕ್ಯಾಬಿನ್ನಲ್ಲಿ ತುಂಬ ಹೊತ್ತು ನಿನಗೇನು ಕೆಲಸ ಅಂತ ಕೇಳಿದ್ರು ಅವರು. ಧೃತಿಗೆ ಕೋಪ ಬಂತು. ವೈಭವ್ನನ್ನು ಗೌರವಯುತವಾಗಿ ನೋಡ್ತಾ ಇದ್ರೆ ಇವ್ರು ಯಾರೋ ಬಂದು ಈ ರೀತಿ ಮಾತಾಡ್ತಾ ಇದ್ದಾರಲ್ಲ ಅಂತ. ನೋಡಿ ಮೇಡಮ್, ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ಈ ಕಂಪನಿಯ ಬಾಸ್ ಬಗ್ಗೆ ಮತ್ತು ನನ್ನ ಬಗ್ಗೆ ಏನೇನೋ ಕೆಟ್ಟದಾಗಿ ಗಾಸಿಪ್ ಬರೋ ಥರ ಮಾತಾಡಬೇಡಿ. ಈ ವಿಷಯ ಅವರ ಹೆಂಡತಿಗೆ ಗೊತ್ತಾದರೆ ಚೆನ್ನಾಗಿರೋ ಸಂಸಾರವನ್ನು ನಿಮ್ಮಂಥವ್ರು ಬಂದು ಹಾಳು ಮಾಡಿದ ಹಾಗೆ ಆಗುತ್ತೆ. ನೀವು ಯಾರು ಅಂತ ಗೊತ್ತಿಲ್ಲದೆ ನನ್ನ ಪರ್ಮಿಷನ್ ಕೂಡ ಇಲ್ಲದೆ ನನ್ನ ಕ್ಯಾಬಿನ್ ಒಳಗಡೆ ಬಂದು ಕೂರೋಕೆ ಎಷ್ಟು ಧೈರ್ಯ ನಿಮಗೆ? ಈಗ ನೀವಾಗೇ ನೀವು ಇಲ್ಲಿಂದ ಆಚೆ ಹೋಗ್ತಿರೋ ಅಥವಾ ಸೆಕ್ಯೂರಿಟಿಯನ್ನು ಕರೀಲ ಅಂತ ಕೋಪದಲ್ಲೇ ಹೇಳಿದ್ಲು ಧೃತಿ. ಕೂತಿದ್ದ ಚೇರ್ನಿಂದ ಎದ್ದ ಆ ಲೇಡಿ, ಕೂಲ್ ಮಿಸ್ ಧೃತಿ, ಯಾಕಿಷ್ಟು ಕೋಪ? ನನ್ನ ಗಂಡ ನಿನ್ನ ಬಗ್ಗೆ ಯಾಕಷ್ಟೊಳ್ಳೆ ಮಾತಾಡ್ತಾರೆ ಅಂತ ನನಗೆ ಈಗ ಗೊತ್ತಾಯ್ತು ನೋಡು ಅಂತ ಹೇಳಿದ್ರು ಆ ಲೇಡಿ. ಅಂದರೆ ನೀವು ಅಂತ ಆಶ್ಚರ್ಯದಲ್ಲಿ ಕೇಳಿದ್ಲು ಧೃತಿ. ನಾನು ದೇಶಪಾಂಡೆ ಕಂಪನಿಯ ಓನರ್ಗೆ ಓನರ್ ಮಿಸಸ್ ವೈಭವ್ ದೇಶಪಾಂಡೆ ಅಂತ, ನಾನು ಸನ್ನಿಧಿ ಅಂತ ಹೇಳಿದ್ಲು. ಅಯ್ಯೋ, ನಾನು ಬಾಯಿಗೆ ಬಂದ ಹಾಗೆ ಮಾತಾಡಿದೆ ಅಂತ ಅಂದ್ಕೊಂಡ ಧೃತಿ, ಸಾರಿ ಮೇಡಮ್, ಅದು ಅದು ಅದೇನಾಯಿತು ಅಂದರೆ ಅಂತ ಏನೋ ಹೇಳೋಕೆ ಹೋದವಳ ಕೈ ಹಿಡಿದ ಸನ್ನಿಧಿ, it's okay dear, ನಾನು ನಿನಗೆ ಸುಮ್ಮನೆ ಒಂದು ಚಮಕ್ ಕೊಟ್ಟೆ ಅಷ್ಟೆ. ನನ್ನ ಗಂಡ ನೀನು ಆಫೀಸ್ಗೆ ಬಂದಾಗಿಂದ ನಿನ್ನ ಬಗ್ಗೆ ತುಂಬ ಹೇಳೋರು, ಅದಕ್ಕೆ ನಾನು ಇವತ್ತು ನಿನ್ನ ಮೀಟ್ ಮಾಡೋಕೆ ಅಂತ ಬಂದೆ ಅಂತ ಹೇಳಿದ್ರು. ಹಾಂ, ಹಾಗೆ ನಾನು ಬಂದ ವಿಚಾರ ಏನು ಅಂದರೆ, ಇವತ್ತು ಸಂಜೆ ನನ್ನ ಮಗ ಸೃಜನ್ ದೇಶಪಾಂಡೆದು ಬರ್ಡೇ ಇದೆ, ಹಾಗಾಗಿ ನೀನು ಬರ್ಡೇ ಪಾರ್ಟಿಗೆ ಬರಲೇಬೇಕು ಅಂತ ಹೇಳಿದ್ಲು ಸನ್ನಿಧಿ. ಅಯ್ಯೋ ಮೇಡಮ್, ಒಂದು ಕಾಲ್ ಮಾಡಿದರೂ ಸಾಕಿತ್ತು ಅಂತ ಹೇಳಿದ್ಲು ಧೃತಿ.
ನಿನ್ನ ನೋಡಿ ಮಾತಾಡಿಸಿ ನಿನ್ನ ಬಗ್ಗೆ ನನ್ನ ಗಂಡ ಹೇಳಿದ್ದು ನಿಜಾನಾ ಅಂತ ತಿಳ್ಕೋಬೇಕಿತ್ತು, ಅದಕ್ಕೆ ನಾನೇ ಪರ್ಸ್ನಲ್ಲಾಗಿ ಕರೆಯೋಣ ಅಂತ ಬಂದೆ ಅಂತ ಹೇಳಿದ್ಲು ಸನ್ನಿಧಿ. ಧೃತಿಗೆ ಏನು ಮಾತಾಡಬೇಕು ಅಂತ ತಿಳಿದೆ ಸುಮ್ಮನೆ ನಕ್ಕುದ್ಲು. ಆಫೀಸ್ ಮುಗಿಸಿ ಮನೆಗೆ ಬಂದ ಧೃತಿ ಬರ್ತ್ಡೇ ಪಾರ್ಟಿಗೆ ರೆಡಿ ಆಗ್ತಾ ಇದ್ಲು. ಧೃತಿ ಮೊದಲನೇ ಬಾರಿಗೆ ಬೆಂಗಳೂರಿಗೆ ಬಂದ ನಂತರ ಅಟೆಂಡ್ ಮಾಡ್ತಾ ಇರೋ ಫಂಕ್ಷನ್ ಇದೇ ಮೊದಲು. ಹಾಗಾಗಿ ಸ್ವಲ್ಪ ಆಸ್ಥೆಯಿಂದ ರೆಡಿ ಆಗ್ತಾ ಇದ್ಲು. ಗಿಣಿ ಹಸಿರಿನ ನೆಟೆಡ್ ಸ್ಯಾರಿ, ಅದರ ಮೇಲೆ ಬಾರ್ಡರ್ಗೆ ಸಣ್ಣ ಸಣ್ಣ ಬಂಗಾರದ ಬಣ್ಣದ ಮುತ್ತುಗಳಿಂದ ಬಾರ್ಡರ್ ಇತ್ತು. ಫ್ರೀ ಹೇರ್ ಬಿಟ್ಟು ಮುದ್ದಾಗಿ ಕಾಣೋ ಥರ ಮೇಕಪ್ ಮಾಡಿಕೊಂಡ್ಲು. ಒಟ್ಟಾರೆ ಅಂದದ ಗಣಿ ಅನ್ನೋ ಥರ ಬಣ್ಣಕ್ಕೆ ತಕ್ಕಂತೆ ಗಿಣಿ ಹಾಗೆ ಕಾಣ್ತಾ ಇದ್ಲು ಧೃತಿ. ತಾನೇನೂ ಕಮ್ಮಿನೇ ಇಲ್ಲ ಅನ್ನೋ ಹಾಗೆ ಬಂಗಾರದ ಬಣ್ಣದ ಜೊತೆ ಬ್ರೌನ್ ಕಲರ್ ಶೇಡೆಡ್ ಇರೋ ತ್ರೀ ಪೀಸ್ ಸೂಟ್ ಹಾಕಿ ಹ್ಯಾಂಡ್ಸಮ್ ಹಂಕ್ ಹಾಗೆ ರೆಡಿಯಾಗಿದ್ದ ದುಷ್ಯಂತ್. ನೋಡಿದವರು ಮತ್ತೊಮ್ಮೆ ನೋಡಬೇಕು ಅನ್ನೋಷ್ಟು ಸುರಸುಂದರ. ಮೊದಲಾದರೆ ಕೋಪ, ದುರಹಂಕಾರ ಮೈಗೂಡಿಸ್ಕೊಂಡಿದ್ದ ದುಷ್ಯಂತ್ಗೂ ಈಗಿನ ಹಸನ್ಮುಖಿ ದುಷ್ಯಂತ್ಗೂ ಅಜಗಜಾಂತರ ವ್ಯತ್ಯಾಸ ಅನ್ನೋ ಹಾಗಿತ್ತು ಅವನ ಗುಣ. ಆದರೆ ಆಫೀಸ್ ಕೆಲಸದಲ್ಲಿ ಯಾವತ್ತಿಗೂ ಅವನು ಮೊದಲಿನ ದುಷ್ಯಂತ್ ಆಗಿದ್ದ. ಧೃತಿ ಬಂದು ಹತ್ತು ನಿಮಿಷಕ್ಕೆ ದುಷ್ಯಂತ್ ಕೂಡ ಬರ್ತ್ಡೇ ಪಾರ್ಟಿಗೆ ಬಂದಿದ್ದ. ಆದರೆ ಅವನ ಕಣ್ಣು ಮಾತ್ರ ತನ್ನ ಹೆಂಡತಿನೇ ಹುಡುಕ್ತಾ ಇತ್ತು. ಅವನು ಮದುವೆ ಆಗಿರೋ ವಿಷಯ ಯಾರಿಗೂ ತಿಳಿದೇ ಇದ್ದಿದ್ದರಿಂದ ತುಂಬ ಜನ ಬಿಸ್ನೆಸ್ ಮ್ಯಾನ್ಗಳು ಅವರ ಮಕ್ಕಳನ್ನು ಈ ಪಾರ್ಟಿಗೆ ಕರೆತಂದಿದ್ರು. ಎಷ್ಟೋ ಜನ ದುಷ್ಯಂತ್ನನ್ನು ನೋಡಿ ಅವರ ಮಕ್ಕಳಿಗೆ ಅವನನ್ನು ಹೇಗಾದರೂ ಮಾಡಿ ಮಾತಾಡಿಸಿ ಒಳ್ಳೆ ಸ್ನೇಹ ಮಾಡಿ ಪ್ರೀತಿಗೆ ಬೀಳಿಸ್ಕೊಳ್ಳಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ರು. ಇದು ದುಷ್ಯಂತ್ಗೆ ಸರ್ವೇ ಸಾಮಾನ್ಯ ಅನ್ನೋ ಥರ ಆಗಿತ್ತು. ಅದೇ ಕಾರಣಕ್ಕಾಗಿ ಅವನು ಯಾವ ಪಾರ್ಟಿಗೂ ಹೋಗದೆ ತನ್ನ ತಂದೆಯನ್ನ ಕಳುಹಿಸಿಕೊಡ್ತಾ ಇದ್ದ. ಆದರೆ ಇವತ್ತು ತನ್ನವಳಿಗಾಗಿ ಅವನು ಕೂಡ ಅಷ್ಟೇ ಚಂದವಾಗಿ ರೆಡಿಯಾಗಿ ಬಂದಿದ್ದ. ಧೃತಿ ಕೆಲಸಕ್ಕೆ ಸೇರಿ ತುಂಬ ದಿನಗಳು ಆಗದೇ ಇದ್ದ ಕಾರಣ ಅವಳಿಗೆ ಅಷ್ಟಾಗಿ ಯಾರೂ ಪರಿಚಯ ಇರಲಿಲ್ಲ. ಅವಳು ಒಂಟಿಯಾಗಿರೋದನ್ನು ನೋಡಿದ ದುಷ್ಯಂತ್ ಅವಳ ಪಕ್ಕ ಬಂದು ನಿಂತ್ಕೊಂಡ. ಈಗ ಧೃತಿಗೆ ಬಿಸಿ ತುಪ್ಪ ಬಾಯಲ್ಲಿಟ್ಕೊಂಡ ಹಾಗೆ ಆಗಿತ್ತು. ಅವನನ್ನು ಒಮ್ಮೆ ನೋಡಿದ್ಲು. ಯಪ್ಪಾ, ಎಷ್ಟು ಮುದ್ದಾಗಿ ಕಾಣಿಸ್ತಾನೆ ಇವನು, ಯಾರಾದರೂ ಇವನು ಎತ್ತಾಕೊಂಡು ಹೋಗ್ತಾರ ಅಷ್ಟೇ. ಮದುವೆ ಆಗಿದೆ ಅಂತ ಗೊತ್ತಿಲ್ವಾ? ಹೇಗೆ ರೆಡಿಯಾಗಬೇಕು ಅಂತನೂ ಗೊತ್ತಾಗಲ್ವಾ? ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾನೆ ರಾಕ್ಷಸ ಅಂತ ಮನಸ್ಸಲ್ಲೇ ಬೈಕೊಂಡ್ಲು ಧೃತಿ. ತಕ್ಷಣವೇ ಛೆ ಛೆ, ನಾನು ಯಾಕೆ ಇವ್ರ ಬಗ್ಗೆ ಇಷ್ಟೆಲ್ಲ ಜಲಸ್ ಮಾಡ್ಕೋಬೇಕು, ನನಗೂ ಇವರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಮೂರು ವರ್ಷದ ಹಿಂದೆಯೇ ನಮ್ಮ ಸಂಬಂಧವನ್ನು ಮುರಿದೋರು ಇವರು. ಈಗ ಬಂದು ಮಿಸಸ್ ದುಷ್ಯಂತ್ ಅಂತ ಬೇರೆ ಕರೀತಾರೆ. ನಾನು ಮೊದಲಿನ ಧೃತಿ ಆಗಿದ್ದರೆ ಒಪ್ಕೋತಾ ಇದ್ರಾ? ಖಂಡಿತ ಇಲ್ಲ. ಗುಗ್ಗು ಗುಗ್ಗು ಅಂತ ಹೇಳಿ ನನ್ನನ್ನು ಇನ್ನಷ್ಟು ಅವಮಾನ ಮಾಡ್ತಾಯಿದ್ರು.
ಈಗ ನಾನು ಚೆನ್ನಾಗಿ ಓದಿದ್ದೀನಿ, ಮಾಡ್ರನ್ನಾಗಿ ರೆಡಿ ಆಗ್ತೀನಿ. ಅದರಲ್ಲೂ ನಾನು ಈಗ ದೇಶಪಾಂಡೆ ಕಂಪ್ನಿಯ ಸೀನಿಯರ್ ಮ್ಯಾನೇಜರ್ ಜೊತೆಗೆ ಆ ಕಂಪ್ನೀಲಿ ನಾನು ಲಾಂಚ್ ಮಾಡ್ತಾ ಇರೋ ಅಪ್ಲಿಕೇಶನ್ಗೆ ಇವರ company forty percent share holder ಆಗಿರೋದಕ್ಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಅಂತ ಮನಸ್ಸಲ್ಲೇ ಮಾತಾಡ್ತಾ ಇಹವನ್ನೇ ಮರ್ತಿದ್ಲು. ನಿಧಾನವಾಗಿ ಅವಳ ಸೀರೆ ಸೆರಗಲ್ಲಿ ಕಾಣ್ತಿದ್ದ ಸೊಂಟದ ಮೇಲೆ ತಣ್ಣನೆ ಸ್ಪರ್ಶವಾದಾಗ ವಾಸ್ತವಕ್ಕೆ ಬಂದೋಳು ತನ್ನ ಪಕ್ಕ ಇರೋ ದುಷ್ಯಂತನನ್ನ ನೋಡಿ, ಸರ್ ಪ್ಲೀಸ್, ನೀವ್ಯಾಕೆ ನನ್ನ ಹಿಂದೆ ಬರ್ತಾ ಇದ್ದೀರಾ? ನನಗೂ ನಿಮಗೂ ಏನು ಸಂಬಂಧ? ನಾನು ದೇಶಪಾಂಡೆ ಕಂಪ್ನಿಯ ಎಂಪ್ಲಾಯ್ ಅಷ್ಟೇ, ನೀವು ರಾಜವಂಶಿ ಕಂಪನಿಯ ಸಿ ಇ ಒ. ಒಂದು ಕಂಪನಿಯ ಓನರ್ಗೂ ಬೇರೆ ಕಂಪನಿಯ ಒಂದು ಎಂಪ್ಲಾಯ್ಗೂ ಇಷ್ಟೆಲ್ಲ ಕ್ಲೋಸ್ನೆಸ್ ಇದ್ದರೆ ಜನ ತಪ್ಪು ತಿಳ್ಕೊತಾರೆ. ಸೊ ಪ್ಲೀಸ್ ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅಂತ ಅಲ್ಲಿಂದ ಬೇರೆ ಕಡೆ ಹೊರಡೋಕೆ ನೋಡಿದ್ಲು. ಆದರೆ ದುಷ್ಯಂತ್ನ ಕೈ ಇನ್ನೂ ಅವಳ ಸೊಂಟದ ಮೇಲೆ ಇತ್ತು. ಅವಳು ಮುಂದೆ ಹೊರಡೋಕೆ ನೋಡಿದಾಗ ಆ ಹಿಡಿತ ಮತ್ತಷ್ಟು ಬಿಗಿಯಾಯಿತು. ಧೃತಿಗೆ ಮೈಯೆಲ್ಲ ಕರೆಂಟ್ ಹೊಡೆದ ಫೀಲ್ ಆಯಿತು. ಮೊದಲ ಬಾರಿಗೆ ಮನಸ್ಸಲ್ಲಿ ಇರೋ ದೊರೆ ಅವಳನ್ನು ಮುಟ್ಟಿರೋದು. ಆ ಭಾವ ಏನೋ ಒಂದು ಸುಂದರ ಅನುಭೂತಿ ಅನ್ನೋ ಹಾಗಿತ್ತು ಅವಳಿಗೂ. ಆದರೂ ಮತ್ತೊಮ್ಮೆ ದುಷ್ಯಂತ್ನನ್ನು ನಂಬೋಕೆ ಅವಳ ಮನಸ್ಸು ಹಿಂದೇಟಾಗ್ತಾ ಇತ್ತು. ತನ್ನ ಸೊಂಟದ ಮೇಲಿಂದ ಅವನ ಕೈ ಬಿಡಿಸಿ ಅಲ್ಲಿಂದ ಹೊರಡೋಕೆ ನೋಡಿದಾಗ, ಧೃತಿ ಪ್ಲೀಸ್ ನನಗೂ ಒಂದ್ಸರ್ತಿ ಮಾತಾಡೋಕೆ ಅವಕಾಶ ಮಾಡಿಕೊಡು ಅಂತ ಕೇಳ್ದ ದುಷ್ಯಂತ್. ದುಷ್ಯಂತ್ ಕಣ್ಣಲ್ಲಿ ಕೋರಿಕೆ ಇತ್ತು. ಆದರೆ ಇನ್ನೆಂದೂ ಅವರ ನಾಟಕವನ್ನು ನಂಬಬಾರ್ದು ಅಂತ ಗಟ್ಟಿ ನಿರ್ಧಾರ ಮಾಡಿದವಳು ಹೇಗ್ತಾನೆ ಅಷ್ಟು ಸುಲಭಕ್ಕೆ ದುಷ್ಯಂತ್ನನ್ನು ಮಾತಾಡ್ಸೋಕೆ ಒಪ್ತಾಳೆ? ವಿಷಾದದ ನಗೆ ನಕ್ಕ ಧೃತಿ, ನನ್ನ ಮತ್ತು ನಿಮ್ಮ ನಡುವೆ ಎಲ್ಲ ಮುಗಿದು ಹೋದ ಕಥೆ ಸರ್. ಮುಗಿದು ಹೋದ ದಿನಗಳನ್ನು ಅಥವಾ ಅಧ್ಯಯವನ್ನು ನೆನಪಿಸ್ಕೊಂಡು ಮತ್ತೆ ಜೀವನವನ್ನು ರಾಡಿ ಮಾಡಿಕೊಳ್ಳೋದು ನನಗೆ ಇಷ್ಟ ಇಲ್ಲ ಸರ್. ಈಗ ಹೇಗೋ ನೆಮ್ಮದಿಯಾಗಿದ್ದೀನಿ, ಹಳೆಯದನ್ನೆಲ್ಲ ಮತ್ತೆ ನೆನಪು ಮಾಡಿಕೊಂಡ್ರೆ ಇಬ್ಬರ ನೆಮ್ಮದಿನೂ ಹಾಳಾಗುತ್ತೆ. ದಯವಿಟ್ಟು ಅದಕ್ಕೆ ಆಸ್ಪದ ಮಾಡಿಕೊಡ್ಬೇಡಿ ಅಂತ ಅಲ್ಲಿ ನಿಲ್ಲದೆ ಬೇರೆ ಕಡೆ ಹೋದ್ಲು. ಧೃತಿ ಅಲ್ಲಿಂದ ಸರಿದು ಹೋದ ನಂತರ ಅಲ್ಲಿಗೆ ಬಂದ ವೈಭವ್, ಏನಪ್ಪ ಹೀರೋ, ನಿಮ್ಮೋರು ಏನಂತಾರೆ, ಏನಾದರೂ ರೆಸ್ಪಾನ್ಸ್ ಮಾಡಿದ್ರಾ ಅಂತ ರೇಗಿಸೋ ಹಾಗೆ ಕೇಳ್ದ ವೈಭವ್. ಅಯ್ಯೋ ಸರ್ ಸುಮ್ಮನೆ ಇರಿ, ನಾನೇನು ಅವಳಿಗೆ ಕಮ್ಮಿ ಗೋಳು ಹುಯ್ಕೊಂಡಿದ್ದೀನಾ? ಅವಳು ಮಾಡ್ತಾ ಇರೋದು ಕೂಡ ಸರಿಯಾಗೇ ಇದೆ, ನನ್ನಂತಹ ದುರಹಂಕಾರಿಗೆ ಇದು ಸರಿಯಾದ ಪಾಠ ಅಂತ ನಗುತ್ತಾ ಹೇಳಿದ್ರು. ಅವನ ಮನಸ್ಸು ನೊಂದ್ಕೊಂಡಿತ್ತು. ಅದು ವೈಭವ್ ಗಮನಕ್ಕೂ ಬಂತು. ಯೋಚನೆ ಮಾಡಬೇಡ, ನಾನು ಮತ್ತು ನನ್ನ ಹೆಂಡತಿ ನಿಮ್ಮಿಬ್ಬರನ್ನ ಒಂದು ಮಾಡೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ದ ವೈಭವ್. ಆದರೆ ಧೃತಿ ಬೆಂಗಳೂರಿಗೆ ಬಂದಾಗಿಂದ ಅವಳನ್ನು ಅಪರಿಚಿತ ಕಣ್ಣುಗಳು ಗಮನಿಸ್ತಾ ಇದ್ವು ಅಂತ ಧೃತಿ ಮತ್ತು ದುಷ್ಯಂತ್ ಇಬ್ಬರಿಗೂ ತಿಳಿದಿಲ್ಲ. ಹಾಗಾದರೆ ಆ ಕಣ್ಣುಗಳು ಯಾವುದು? ಅವಳಿಗೆ ಈಗ ಕೆಟ್ಟದ್ದು ಮಾಡೋರು ಯಾರೂ ಇಲ್ಲ ಅಂತ ಅಂದ್ಕೊಂಡಿರೋದೇ ತಪ್ಪಾ? ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗತ್ತೆ.